ಮಾಡ್ತೀವಿ, ಇಡೀ ರಾಜ್ಯ ತುಂಬ ಮಾಡ್ತಿದ್ರಲ್ಲ, ಹೊಸದೇನಿಲ್ಲ. ಇಡೀ ರಾಜ್ಯ ರಾಜ್ಯ ತುಂಬ ಜನಾಕ್ರೋಶ ಬೆಲೆ ಏರಿಕೆ ಬಗ್ಗೆ ಮಾಡ್ತಾರೆ. ಮಾಡಲಿಕ್ಕೆ ಅವರಿಗೆ ಹಕ್ಕಿದೆ ರೀ ಪ್ರಜಾಪ್ರಭುತ್ವದಲ್ಲಿ, ಮತ್ತು ಅದ್ರ ವಿರೋಧ ಪಕ್ಷದಲ್ಲಿ ಕೂಡ ಇದ್ದಾರೆ ಅವರು. ಸೊ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ, ಹಕ್ಕಿದೆ, ಮಾಡ್ತಿದ್ದಾರೆ.
ಸರ್, ಈಗ ಜಾತಿ ಜನಗಣತಿ ವಿಚಾರದಲ್ಲಿ ನಿಮ್ಮ ಆ, ನಾಯಕ ಕೆಲವು ನಾಯಕರು ಅಪಸ್ವರ ಎತ್ತಾ ಇದ್ದಾರೆ. ಅದರಲ್ಲೂ ಏನು ಒಕ್ಕಲಿಗರು, ಲಿಂಗಾಯತರು.
ಅದೇ ಸ್ವಾಭಾವಿಕ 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 ಏನು ಇದ್ದು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲೋ ಯಾವುದೇ ವರದಿ ಬಂದಾಗ ನೂರಕ್ಕೆ ನೂರು ಯಾರೂ ಒಪ್ಕೊಳ್ಳೋದಿಲ್ಲ. ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ, ವೈಯಕ್ತಿಕವಾಗಿ ಅಭಿಪ್ರಾಯ ಹೇಳ್ತಾರೆ, ಸಮಾಜ ವತಿಯಿಂದ ಹೇಳ್ತಾರೆ. ಇದೇನು ಸ್ವಾಭಾವಿಕ. ಇನ್ನು ಅಂತಿಮವಾಗಿ ಚರ್ಚೆ ಆಗಲಿಕ್ಕೆ ಅದಕ್ಕೆ ಭಾಳಷ್ಟು ಮಾನದಂಡಗಳಿದೆ. ಸೊ ಅದೆಲ್ಲ ಆದಮೇಲೆ ಇನ್ನು ನಾಳೆ ಕ್ಯಾಬಿನೆಟ್ ಇದೆ, ವಿಶೇಷ ಕ್ಯಾಬಿನೆಟ್ ಅದ್ರಗೋಸ್ಕರ ಇದೆ ಚರ್ಚೆ ಮಾಡಲಿಕ್ಕೆ, ಮಂತ್ರಿಗಳ ಅಭಿಪ್ರಾಯ ಹೇಳಲಿಕ್ಕೆ ಇದೆ. ಅಲ್ಲಿ ಆದ್ಮೇಲೆ ಇನ್ನೂ ಮುಂದಿನ ಸ್ಟೆಪ್ಪು ಹೋಗ್ಬೋದು, ಇನ್ನೂ ಭಾಳಷ್ಟು ಅವಕಾಶಗಳ ಸ್ಟೆಪ್ಗಳಿದೆ. ನಾವು ಕೂಡ ಹೇಳಿದ್ದೀವಿ, ಅಷ್ಟು ತರಾತುರಿಯಲ್ಲಿ ಮಾಡೋ ಸರ್ಕಾರ ಏನು ಮಾಡೋದಿಲ್ಲ. ಅದೆಲ್ಲ ಸಾಧಕ ಬಾಧಕಗಳನ್ನು ನೋಡಿನೇ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಏನು ಸರ್ ಮತ್ತೆ?
ನಿಮ್ಮ ತಮ್ಮ ವೈಯಕ್ತಿಕ ವಿಚಾರ ಏನು ಸರ್?
ನೋಡಿ, ಅದು ಸರ್ಕಾರ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದೆ. ಸೊ ಇದರಿಂದ ಯಾವುದೇ ರಾಜಕೀಯ ಲಾಭ ನಷ್ಟ ಏನಾಗೋದಿಲ್ಲ. ಇದು ಇರೋದು ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ, ಜನಸಂಖ್ಯೆ. ಸೊ ಯಾವುದೇ ಸರ್ಕಾರ ಯೋಜನೆ ಮಾಡಬೇಕಾದ್ರೆ ಒಂದು ಅವ್ರ ಕಡೆ ಅಂಕಿ ಅಂಶ ಬೇಕಾಗ್ತದೆ, ಯಾವ ಜಾತಿಯಲ್ಲಿ ಎಷ್ಟು ಹೆಂಗೆ ಅವ್ರದ್ದು ಏನಿದೆ ಅಂತ ಅದಾಗಿದೆ. ಸೊ ಇನ್ನು ನಾನು ಕೂಡ ಮೊನ್ನೆ ಹೇಳಿದ್ದೆ, ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗ್ಬೇಕಂತ ಹೇಳಿದ್ದು. ಅಧಿವೇಶನದಲ್ಲಿ ಈಗೇನು ಹೇಳ್ತಾರೆ ಇವರೆಲ್ಲ ಹೊರಗಡೆ ಹೇಳ್ತಿದ್ದಾರೆ, ಕೆಲವರು ಬಹಿರಂಗವಾಗಿ, ಕೆಲವರು ಗುಪ್ತವಾಗಿ ಸಭೆ ಮಾಡ್ತಿದ್ದಾರೆ. ಸೊ ಅವ್ರ ಆತಂಕ ಏನಿದ್ರು ಕೂಡ ಬಹಿರಂಗವಾಗಿ ಹೇಳಲಿಕ್ಕೆ ಸದನ ಕರಿಬೇಕು ಸ್ಪೆಷಲ್ ಆಗಿ. ಹಾಗೆ ಈಗ ನಾವು ಸ್ಪೆಷಲ್ ಕ್ಯಾಬಿನೆಟ್ ಕರಿತಾ ಇದ್ದೀವಿ, ಓನ್ಲಿ ಫಾರ್ ಇದಷ್ಟ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಆ ರೀತಿ ಸದನ ಕರೆದ್ರೆ ಒಳ್ಳೆಯದು, ಯಾಕಂದ್ರೆ ಅವು ಅವ್ರದ್ದು ಏನಿದೆ ಅನ್ನೋದು ರಾಜ್ಯದ ಜನತೆ ಗೊತ್ತಾಗುತ್ತೆ.
ಸಿ ಎಂ ಅವರು ಸಜೆಸ್ಟ್ ಮಾಡ್ತಾರಂತ.